ಪ್ರತಿ ವರ್ಷದ ಪದ್ಧತಿಯ ಪ್ರಕಾರ ಕೇದಾರ ಜಗದ್ಗುರು ಇಷ್ಟಲಿಂಗ ಮಹಾಪೂಜೆ ಧರ್ಮಸಭೆ 2 ದಿವಸ ನಡೀತಾ ಇದೆ.
ಪ್ರತಿ ವರ್ಷ ಆ ಕೇದಾರನಾಥನ ಶಿರದ ಮೇಲಿರ್ತಕ್ಕಂತಹ ಕಿರೀಟ ಧರಿಸಿ ಇಲ್ಲಿ ಪೂಜೆ ನಡೆಸ್ತಾರೆ.
ಆ kedarnath ಮತ್ತು ನಮ್ಮ ಜಗದ್ಗುರುಗಳು ಅವರಿಬ್ಬರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಸತತವಾಗಿ ಯಾವುದೇ ಒಂದು ಕುಂದು ಕೊರತೆ ಇಲ್ದಂಗೆ ನಡೀತಾ ಇದೆ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಪ್ರಶ್ನೆ ಕೇಳಿ ಹೇಳ್ತೇನೆ.
ಅದೇ ಅಯ್ಯೋ 2 ದಿನ ಕಾರ್ಯಕ್ರಮ ನಡೀತಾ ಇದೆ. ಈ ಸಂದರ್ಭದಲ್ಲಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಪ್ರತಿಯೊಂದು?
ಭಾರತ ದೇಶದಲ್ಲಿ ಕರ್ನಾಟಕ ಒಂದು ಪ್ರಾಂತ, ರಾಜಧಾನಿ ಬೆಂಗಳೂರು. ಇವತ್ತು 28/6/2025ರಂದು ಪ್ರತಿ ವರ್ಷದ ಪದ್ಧತಿಯ ಪ್ರಕಾರ ಕೇದಾರ ಜಗದ್ಗುರು ಇಷ್ಟಲಿಂಗ ಮಹಾಪೂಜೆ ಧರ್ಮಸಭೆ 2 ದಿವಸ ನಡೀತಾ ಇದೆ. ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ಬೆಳಗ್ಗೆ ಇಷ್ಟಲಿಂಗ ಮಹಾಪೂಜೆ 2 ಗಂಟೆವರೆಗೆ ಮುಗಿಯಿತು. ಆಮೇಲೆ ಇದೀಗ 7 ಗಂಟೆಯಿಂದ ಪ್ರಾರಂಭವಾಗಿರ್ತಕ್ಕಂಥ ಧರ್ಮಸಭೆ 10 ಗಂಟೆಗೆ ಮುಗಿತಾ ಇದೆ. ಈಗ ಇವತ್ತಿನ ಧರ್ಮಸಭೆಯಲ್ಲಿ ಅನೇಕ ಶಿವಾಚಾರ್ಯರು ಮತ್ತು ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ವಿ. ಸೋಮಣ್ಣವರು, ರಾಜ್ಯದ ವೀರಶೈವ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಬಿದರಿಯವರು, ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ವೀಣಾ ಕಾಶಪ್ಪನವರು, ಮಾಜಿ ಮೇಯರ್ ಆಗಿರ್ತಕ್ಕಂಥ ಗಂಗಾಂಬಿಕೆಯವರು, ಅನೇಕ ಗಣ್ಯಮಾನ್ಯ ವ್ಯಕ್ತಿಗಳು ಉಪಸ್ಥಿತಿದ್ದು ಸಭೆಗೆ ಧರ್ಮ ಮತ್ತು ರಾಜ್ಯ ಮತ್ತು ವಿಜ್ಞಾನ ಇವು ಮೂರುಗಳ ವಿವರಣೆಯಾಗಿ ಮಾತನಾಡಿ ಪರಂಪರೆಯನ್ನು ಅಖಂಡವಾಗಿ ನಾವು ಹಿಡಿದುಕೊಂಡು ಹೋಗಲೇಬೇಕಾಗ್ತಾ ಇದೆ. ಆ ಪರಂಪರೆಯಲ್ಲೇ ಪರಮಾತ್ಮನ ಶಕ್ತಿ ಅಡಗಿದೆ. ಆ ಪರಂಪರೆಯಲ್ಲಿ ಯಾವ ಪ್ರಕಾರ ಪಂಚಮಹಾಭೂತಗಳಲ್ಲಿ ಪೃಥ್ವಿಯಲ್ಲಿ ಗಂಧತ್ವ, ಜಲದಲ್ಲಿ ಶೀತಲತ್ವ, ಅಗ್ನಿಯಲ್ಲಿ ದಾಹಕತ್ವ, ವಾಯುವಿನಲ್ಲಿ ಚಂಚಲತ್ವ, ಆಕಾಶದಲ್ಲಿ ವಿಶಾಲತ್ವ ಅಡಗಿದೆಯೋ ಅದೇ ಪ್ರಕಾರವಾಗಿ ಪರಂಪರೆಯಲ್ಲಿಯೂ ಕೂಡ ಒಂದು ಅಗಾಧವಾದ ಶಕ್ತಿ, ಧರ್ಮಾಚರಣೆ, ಆಚಾರ ವಿಚಾರ ಶಕ್ತಿ ಅಡಗಿದೆ. ಅದನ್ನು ಪ್ರತಿಯೊಬ್ಬರೂ ಅದನ್ನು ಮುಂದುವರಿಸಿಕೊಂಡು ಹೋಗಲೇಬೇಕು. ಹಿಮಾಲಯದಲ್ಲಿದ್ದ ಕೇದಾರನಾಥನು ಅವರೆಲ್ಲರಿಗೆ ಕೃಪೆ ಮಾಡ್ತಾ ಇದ್ದಾನೆ ಅಂತೇಳಿ ಅವರು ಸೋಮಣ್ಣನವರು ಕೂಡ ಅದೇ ಭಾಷ್ಯವನ್ನು ನುಡಿದಿದ್ದಾರೆ. ಈ ಪ್ರಕಾರವಾಗಿ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಯಾಗಿರಲಿ, ಎಲ್ಲರಿಗೆ ಅದೇ ಅದರ ಪ್ರತೀಕವಾಗಿ ಆ ಸುಖ ಶಾಂತಿಗಾಗಿ ನಾವು ಒಂದು ಭಾರತ ಸ್ತರದ ವಿಶ್ವಶಾಂತಿ ಮಹಾಯಜ್ಞೆಯನ್ನು ಬರುವ ಡಿಸೆಂಬರ್ 1ರಿಂದ 8ರವರೆಗೆ ಮಹಾರಾಷ್ಟ್ರದ ನಾಂದೇಡ್ ನಗರದಲ್ಲಿ ಅದು ಜರುಗುತ್ತಾ ಇದೆ. ದೇಶ ರಾಜ್ಯದ ಮುಖ್ಯಮಂತ್ರಿಗಳು, ಪ್ರಧಾನಿಯವರಿಗೂ ಎಲ್ಲರಿಗೂ ಕೂಡ ಆ ಸಂದರ್ಭದಲ್ಲಿ ಬಂದು ಶಾಂತಿಯ ಸಂದೇಶವನ್ನು ದೇಶಕ್ಕೆ ಬೆಳಗಿ, ಈ ಭಾರತದಲ್ಲ ಜಗತ್ತು ಇದು ಶಾಂತಿಮಯವಾಗಿ ಆಗಲಿ, ಅಶಾಂತಿಯು ಪರಿಪೂರ್ಣವಾಗಿ ದೂರ ಸರಿಯಲಿ, ಈ ಉದ್ದೇಶವನ್ನು ವಿಶ್ವಶಾಂತಿ ಮಹಾಯಜ್ಞ ಕಾರ್ಯವನ್ನು ಇಟ್ಟಿದ್ದಾಗಿದೆ. ಅದಕ್ಕೂ ಎಲ್ಲರೂ ಅನೇಕರಿಗೆ ನಿಮಂತ್ರಣ ಕೊಟ್ಟಿದ್ದೇವೆ. ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ಈ ಕೇದಾರ ಪೂಜಾ ಸಮಿತಿಯವರು ನಿರ್ಮಾಣ ಮಾಡಿರುವ ಎಷ್ಟು ವರ್ಷ ಇದು? 12 ವರ್ಷ ಅಂದರೆ ಒಂದು ಪಟ್ಟ ಅಂತ ಹೇಳ್ತಾ ಇದ್ದಾರೆ. 12 ವರ್ಷ ಪರಿಪೂರ್ಣವಾಗಿ ತಮ್ಮ ಕಾರ್ಯ ಈ ಸಮಾಜಕ್ಕೋಸ್ಕರವಾಗಿ, ಧರ್ಮಕ್ಕೋಸ್ಕರವಾಗಿ ಅದನ್ನು ಮಾಡ್ತಾ ಬಂದಿದ್ದಾರೆ. ಪ್ರತಿನಿತ್ಯ ಪೂಜಾ ಪಾಠಕ್ಕೆ ಹೂವಿನ ಸಂಪತ್ತು, ಅನ್ನದಾನಿನ ಸಂಪತ್ತು, ನಿವಾಸ ಸಂಪತ್ತು ಪರಿಪೂರ್ಣವಾಗಿ ಎಲ್ಲರೂ ಸಹಯೋಗ ಸಹಕಾರ ಕೊಡ್ತಾ ಇದ್ದಾರೆ. ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಪ್ರಕಾಶ್ ಅವರು, ಮೊದಲು ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗೇಂದ್ರ ಸ್ವಾಮೀಜಿಯವರು, ಅದಕ್ಕಿಂತ ಮೊದಲ ಅಧ್ಯಕ್ಷರಾಗಿರ್ತಕ್ಕಂಥ ಬಿಜಳ್ಳಿಯವರು, ಅದಕ್ಕಿಂತ ಮೊದಲಂತ ಉಜ್ಜಯಿನಿ ಮಹೇಶ್, ಉಜ್ಜಯಿನಿ ಮಠರು ಎಲ್ಲರೂ ಕೂಡಿಕೊಂಡು 12 ವರ್ಷ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಇದು ಉತ್ತರೋತ್ತರವಾಗಿ ಹೀಗೆ ಬೆಳೀಲಿ, ಸಮಾಜ ಕಲ್ಯಾಣವಾಗಲಿ ಅಂತೇಳಿ ಅಭಿಷ್ಟ ಚಿಂತನೆಯನ್ನು ವ್ಯಕ್ತ ಮಾಡಿ ಎರಡು ಶಬ್ದಗಳಿಗೆ ವಿರಾಮ ಕೊಡ್ತೇನೆ.
ಮೋಸ್ಟ್ಲಿ ಜಗದ್ಗುರುಗಳು ಇವತ್ತು ಆಶೀರ್ವಾದದಿಂದ ನಿಜಕ್ಕೂ ಒಂದು ನಿನ್ನೆ ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿದ್ದಾರೆ. ಇವತ್ತು kedarnath ಜಗದ್ಗುರು ಸ್ವಾಮೀಜಿಯವರು ದೊಡ್ಡ ಆಶೀರ್ವಾದ ಮಾಡಿದ್ದಾರೆ. ಒಬ್ಬ ವ್ಯಕ್ತಿಗೆ ಗುರುಗಳ ಆಶೀರ್ವಾದ ಬೇಕಂತೆ, ನಾವೇನೇ ಮುಂದೆ ಗುರಿ ಇದ್ದರೆ ಹಿಂದೆ ಗುರುಗಳ ಆಶೀರ್ವಾದ ಬೇಕಂತ. ಹಾಗಾಗಿ ಇವತ್ತು ಗುರುಗಳು ಜಗದ್ಗುರುಗಳು ತುಂಬ ದೊಡ್ಡ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನನ್ನ ಕಡೆಯಿಂದ ಎಷ್ಟು ಸಾಮಾಜಿಕವಾಗಿ ಕೆಲಸ ಮಾಡೋಕ್ಕಾಗುತ್ತೋ ಅದು ಮಾಡ್ಕೊಂಡು ಹೋಗ್ತೀನಿ. ಹಾಗಾಗಿ ಇವತ್ತು ನಿಜಕ್ಕೂ ಒಂದು ಒಳ್ಳೆ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಈ ಬೆಂಗಳೂರಿನ ಮಹಾನಗರದಲ್ಲಿದೆ. ಈ ಸಮಿತಿ ವತಿಯಿಂದ ಕೇದಾರ ಜಗದ್ಗುರುಗಳ ಇಷ್ಟಲಿಂಗ ಪೂಜೆ. ಇಷ್ಟಲಿಂಗ ಪೂಜೆ ನಾವು ಸಾಮಾನ್ಯವಾಗಿ ನಮ್ಮ ವೀರಶೈವ ಲಿಂಗಾಯತ ಸಂಪ್ರದಾಯದಲ್ಲಿ ನಾವು ಮಾಡ್ತಾ ಇರ್ತೀವಿ. ಇಲ್ಲಿ ಇಷ್ಟಲಿಂಗ ಪೂಜೆ, ಸಂಗೀತಯುಕ್ತ ಇಷ್ಟಲಿಂಗ ಪೂಜೆ 2 ದಿನ ಇಲ್ಲಿ ಆಯೋಜನೆ ಮಾಡ್ತಾರೆ. ಎಲ್ಲ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೇದಾರ ಜಗದ್ಗುರುಗಳ ಒಂದು ಆಶೀರ್ವಾದಕ್ಕೆ ಭಾಜನರಾಗಿರ್ತಾರೆ ಅನ್ನೋದು ಬಹಳ ಖುಷಿಯಾದ ವಿಷಯ. ಯಾಕಂದ್ರೆ ಎಷ್ಟು ಜನ ಮಂದಿ ಕೇದಾರಕ್ಕಾಗ್ಲಿ ಉಖಿಮಠಕ್ಕಾಗ್ಲಿ ಹೋಗಕ್ ಸಾಧ್ಯ? ಹಾಗಾಗಿ ಕೇದಾರ ಜಗದ್ಗುರುಗಳೇ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಅವರ ಒಂದು ಆಶೀರ್ವಾದ ಜೊತೆಗೆ ಅವರೊಟ್ಟಿಗೆ ಒಂದು ಇಷ್ಟಲಿಂಗ ಪೂಜೆ ಮಾಡೋ ಭಾಗ್ಯ ಇಲ್ಲಿನ ಬೆಂಗಳೂರಿನ ನಾಗರಿಕರಿಗೆ, ಅದರಲ್ಲೂ ಮುಖ್ಯವಾಗಿ ಈ ಬಸವನಗುಡಿಯ ಎಲ್ಲ ಸಮಾಜದ ಬಂಧುಗಳಿಗೆ ಸಿಗ್ತಾ ಇರೋದು ಪುಣ್ಯ ಅಂತಾನೆ ಹೇಳ್ಬೋದು. ಅಂತ ಒಂದು ಸುಸಂದರ್ಭದಲ್ಲಿ ನಾನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನ್ನ ಪುಣ್ಯ ಅಂತ ಹೇಳಕ್ ಬಯಸ್ತೀನಿ. ಇನ್ನು ನಾಳೆ ಕೂಡ ಈ ಕಾರ್ಯಕ್ರಮ ಇರುತ್ತೆ. ನಿಮ್ಮ ಈ ಒಂದು ಪ್ರೋಗ್ರಾಮ್ ಟೆಲಿಕಾಸ್ಟ್ ಆಗಿದ್ದೇ ಆದ್ರೆ ನಾಳೆನೂ ಭಾಗವಹಿಸ್ಬೋದು, ನಾಳೆನೂ ಇಷ್ಟಲಿಂಗ ಪೂಜೆಯಲ್ಲಿ ಪಾಲ್ಗೊಳ್ಬೋದು ಸಮಾಜದ ಬಂಧುಗಳು ಅಂತ ಒಂದು ಮೆಸೇಜ್ ಕೊಡಕ್ ಬಯಸ್ತೀನಿ.
ಇವತ್ತಿನ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತು. ಕೇದಾರ್ನಾಥ್ ಶ್ರೀಗಳು ನಮಗೆ ಸಿಗದೆ ಅಪರೂಪ. ಇವತ್ತು ನಮ್ಮ ಇಡೀ ರಾಜ್ಯಕ್ಕೆ ಅವರು 2ರಿಂದ 3 ಬಾರಿ ಬರ್ತಾರೆ. ಅಂಥ ಅವಕಾಶ, ಸದವಕಾಶವನ್ನು ನಾವೆಲ್ಲರೂ ಕೂಡ ಇವತ್ತು ಅವ್ರ ದರ್ಶನ ಮಾಡಿದ್ದು ನಮ್ಮದೊಂದು ಕೇದಾರ್ನಾಥ್ಗೆ ಹೋಗಿ ಕೇದಾರನಾಥೇಶ್ವರನ ದರ್ಶನ ಮಾಡಿದಷ್ಟೇ ಖುಷಿಯಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಾವು ಅರನನ್ನ ನೇರವಾಗಿ ಕಾಣೋದಕ್ಕೆ ಸಾಧ್ಯ ಆಗಲ್ಲ, ಆದರೆ ಗುರುವಿನ ಮೂಲಕ ಅರನನ್ನ ಇವತ್ತು ನಾವು ಕಾಣ್ಬೋದು. ಅಂಥ ಒಂದು ಮಾರ್ಗವನ್ನು ತೋರಿಸುವಂಥ ಇವತ್ತು ಏನು ಅವ್ರ ಆಶೀರ್ವಚನ ಕೇಳಿ ಸಾಕಷ್ಟು ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಹಾಗೂ ಧೈರ್ಯವನ್ನು, ಶಾಂತಿಯನ್ನು ಇರಬೇಕು, ದೇಶದಲ್ಲಿ ಧೈರ್ಯವನ್ನು ತಗೋಬೇಕು, ಏನೇ ಕಷ್ಟ ಬಂದರೂ ಕೂಡ ಧೈರ್ಯದಿಂದ ಎದುರಿಸುವಂಥ ಶಕ್ತಿಯನ್ನು ಬೆಳೆಸ್ಕೋಬೇಕು ಅಂತ ಹೇಳಿದರು. ಧರ್ಮದಿಂದ ನಡಿಬೇಕು ಅಂತ ಹೇಳಿದರು. ಅದು ಎಲ್ಲರಿಗೂ ಕೂಡ ಭಾಳ ಒಂದು ಮೋಟಿವೇಶನ್ ವರ್ಡ್ಸ್ ಅಂತಲೇ ಹೇಳ್ಬೋದು. ಭಾಳ ಖುಷಿ ಆಯಿತು ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು. ಹೊಸದಾಗಿ ನಾನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷಳಾಗಿರೋದ್ರಿಂದ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಂಡಿದ್ದಾರೆ. ಒಂದು ಅವ್ರಿಗೂ ಕಮಿಟಿ ವರ್ಗದವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಭಾಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಈ ಥರ ಕಾರ್ಯಕ್ರಮಗಳು ನಡೀತಾ ಇರಬೇಕು, ಸಂಘಟಿತರಾಗಬೇಕು ಅಂದರೆ ನಾವು ಈ ಥರ ಕಾರ್ಯಕ್ರಮಗಳು ಭಾಳ ಮುಖ್ಯ ಆಗಿರೋದ್ರಿಂದ ಅದ್ರ ಜೊತೆಗೇನೆ ಎಲ್ಲರೂ ನಮ್ಮ ಧರ್ಮವನ್ನು ರಕ್ಷಿಸುವಲ್ಲಿ ಹಾಗೂ ಬೆಳೆಸುವಲ್ಲಿ ಉಳಿಸುವಲ್ಲಿ ಎಲ್ಲರ ಜವಾಬ್ದಾರಿ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ತಪ್ಪದಲ್ಲೇ ಶ್ರೀಗಳ ಆಶೀರ್ವಚನ ಆಯಿತು, ಧರ್ಮಸಭೆಯನ್ನು ನಾವೆಲ್ಲರೂ ಕೂಡ ಅಟೆಂಡ್ ಆಗಬೇಕು ಅಂತೇಳಿ ನಾನು ಜನತೆಗೆ ಹೇಳೋದಕ್ಕೆ ಬಯಸ್ತೀನಿ.
ನಮ್ಮ ಶ್ರೀ ಕೇದಾರ ಜಗದ್ಗುರುಗಳ 12ನೇ ವರ್ಷದ ಕಾರ್ಯಕ್ರಮ ಸಂಗೀತಯುಕ್ತ ಇಷ್ಟಲಿಂಗ ಮಹಾಪೂಜೆ ಮತ್ತು ಸಂಜೆ ಜನಜಾಗೃತಿ ಧರ್ಮ ಸಮಾರಂಭ. ಈ ಇಷ್ಟಲಿಂಗ ಮಹಾಪೂಜೆಯ ವೈಶಿಷ್ಟ್ಯ ಏನಂತಂದರೆ, ಕೇದಾರನಾಥನ ದೇವಸ್ಥಾನ ಬಾಗಿಲು ತೆಗೆದ ಮೇಲೆ ಗುರುಗಳು ತಮ್ಮ ಇಲ್ಲಿದ್ದಂತಹ ಚಿನ್ನದ ಕಿರೀಟನ ಕೇದಾರನಾಥನ ಶಿರದ ಮೇಲೆ ಇಡ್ತಾರೆ. ಮತ್ತು ಕೇದಾರನಾಥನ ಬಾಗಿಲು ಹಾಕಿದ ಮೇಲೆ ಮತ್ತು ಆ ಕಿರೀಟ ಗುರುಗಳ ಶಿರದ ಮೇಲೆ ಬರುತ್ತೆ. ಇದು ಇಡೀ ಭಾರತ ದೇಶದಲ್ಲಿ ಮತ್ತು ಹಿಂದೂ ಧರ್ಮದ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಬ್ಬರೇ ಒಬ್ಬರು ಜಗದ್ಗುರುಗಳು ಯಾರಾದರೂ ಇದ್ದರೆ ಅದು ಕೇದಾರನಾಥ ಜಗದ್ಗುರುಗಳು. ಪ್ರತಿ ವರ್ಷ ಆ ಕೇದಾರನಾಥನ ಶಿರದ ಮೇಲೆ ಇರ್ತಕ್ಕಂತಹ ಕಿರೀಟ ಧರಿಸಿ ಇಲ್ಲಿ ಪೂಜೆ ನಡೆಸ್ತಾರೆ. ಸುಮಾರು 5 ಗಂಟೆಗಳ ಕಾಲ ಒಂದು ಕಡೆ ಸಂಗೀತ ಆಡ್ತಾ ಇರ್ತಾರೆ. ಆಗ ಇಲ್ಲಿ ಇಷ್ಟಲಿಂಗ ಪೂಜೆ ನಡೀತಾ ಇರುತ್ತೆ. ಇದು ಅತ್ಯಂತ ವೈಶಿಷ್ಟ್ಯವಾದದ್ದು. ಏನಂತಂದರೆ, ಇಡೀ ಭಾರತದಲ್ಲಿ ಯಾರ್ಯಾರಿಗೆ kedarnath ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ಕೇದಾರನಾಥನ ಕಿರೀಟವನ್ನು ದರ್ಶನ ಮಾಡಿ kedarnath ದರ್ಶನ ಆದಷ್ಟೇ ಖುಷಿ ಆಗ್ತದೆ ಎಲ್ರಿಗೂ. ಅಷ್ಟೇ ಒಂದು ಪ್ರಾಮುಖ್ಯತೆ ಇದೆ. ಸಂಜೆ ಧಾರ್ಮಿಕ ಸಭೆಯಲ್ಲಿ ಹಲವು ರಾಜಕೀಯ ಧುರೀಣರು, ಸಾಹಿತಿಗಳು ಮತ್ತು ಸಮಾಜದ ಹಲವಾರು ಶಿವಾಚಾರ್ಯ ಗುರುಗಳು ಇಲ್ಲಿ ಸರ್ವ ಧರ್ಮೋಪದೇಶ ಮಾಡಿ ಇದು ಟೋಟಲಿ ಧರ್ಮ ಸಂದೇಶ, ಧರ್ಮ ಪ್ರಸಾರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು.
ಎಷ್ಟು ದಿನಗಳ ಕಾಲ ನಡೆಯುತ್ತೆ ಸರ್ ಇದು?
ಇದು 2 ದಿನದ ಕಾರ್ಯ ನಡೆಯುತ್ತೆ. ಕಳೆದ 11 ವರ್ಷದಿಂದ ಇದು 2 ದಿನದ ಕಾರ್ಯ ನಡ್ಕೊಂಡು ಬರ್ತಾ ಇದೆ. ಇದು 12ನೇ ವರ್ಷ. ಇದು
ಯಾವ ಸಂಸ್ಥೆಯಿಂದ ನಡ್ಕೊ ಬರ್ತೇವೆ ಸರ್?
ಶ್ರೀ ಹಿಮವತ್ ಕೇದಾರ ಪೂಜಾ ಸಮಿತಿಯಿಂದ ಒಂದು ರಿಜಿಸ್ಟರ್ ಸಂಸ್ಥೆ ಇದೆ. ಈ ಸಂಸ್ಥೆಯ ವತಿಯಿಂದ ಎಲ್ಲ ಸಂಸ್ಥೆಯ ಸಕಲ ನಿರ್ದೇಶಕರು, ನಮ್ಮದು ರಿಜಿಸ್ಟರ್ ಸಂಸ್ಥೆ, ಎಲ್ಲ ನಿರ್ದೇಶಕರ ಸಹಕಾರ, ಅದು ದಾನಿಗಳ ಸಹಕಾರ, ಭಕ್ತರ ಸಹಕಾರದಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ.
ಸರ್, ಬೇರೆ ಪಂಚಪೀಠ ಜಗದ್ಗುರುಗಳು ಬರ್ತಾರಾ ಇವಾಗ ಜೊತೆಗೆ?
ಇಲ್ಲ, ಇಲ್ಲಿ ಬರ್ತಾ ಇರೋದು ಒಬ್ಬ ಗುರುಗಳದ್ದು ಮಾತ್ರ. ಬೇರೆ ಬೇರೆ ಜಗದ್ಗುರುಗಳ ಕಾರ್ಯಕ್ರಮ ಇಂಡಿವಿಜುವಲ್ ಆಗಿ ನಡೆಯುತ್ತೆ.
ಇವತ್ತು ಪ್ರಮುಖರು,
11 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ, ಇದು 12ನೇ ವರ್ಷ.
ಇವತ್ತಿನ ನಾಯಕರು ಯಾರು ಸರ್? ಪ್ರತಿ ಸಂಜೆ ಧರ್ಮಸಭೆಗೆ
ಗೆಸ್ಟ್ಗಳು ಯಾರು ಬರ್ತಾರೆ?
ಸಂಜೆ ಸೋಮಣ್ಣನವರು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅದಲ್ಲೇ ನಮ್ಮ ಇವರು CK ರಾಮಮೂರ್ತಿಯವರು MLA ಅವರು ಬರ್ತಿದ್ದಾರೆ. ಹಾಗೂ DS Max Dayananda ಅಂತ ವ್ಯವಸ್ಥಾಪಕ ನಿರ್ದೇಶಕರು, ಅವರಿಗೆ ಗುರುಗಳಿಂದ ಒಂದು ಪದವಿ ಪ್ರದಾನ ಇಟ್ಕೊಂಡಿದ್ದಾರೆ, ಮಹಾದಾನಿಗಳವರು.
ಎಷ್ಟು ಸಂಸ್ಥೆಗಳು ನಿಮ್ಮ ಜೊತೆ ಸಹಕಾರ?
ಸರ್, ಬೆಂಗಳೂರಲ್ಲಿ ನಾವು ಇಷ್ಟು ಅಂತ ನಾವು ಇನ್ವಿಟೇಷನಲ್ಲಿ ಕೇವಲ ಒಂದು 8-10 ಸಂಸ್ಥೆಗಳು ಹಾಕಿದ್ದೀವಿ. ಯಾಕೆಂದರೆ ಸಮಯದ ಅಭಾವ. ಬಟ್ ಎಲ್ಲ ಸಮಾಜದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸಹ ನಮಗೆ ಕೈಗೂಡಿಸಿದ್ದಾವೆ. ಅದಲ್ಲದೆ ಭಕ್ತರ ಸಹಕಾರನೂ ಇದೆ ಸರ್.
ವೀರಶೈವ ಮಹಾಸಭಾದವ್ರದ್ದು ಸಹಕಾರ
ಮಹಾಸಭಾದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವು ಇನ್ವಿಟೇಷನಲ್ಲಿ ಕೆಲವರು ಸೀಮಿತವಾಗಿ ಹಾಕೊಳ್ಳಿ, ಯಾಕೆ ಟೈಮಲ್ಲಿ ಆಗದೆ ಇರೋದಕ್ಕೆ.
ತಾವೊಂದು.
ನೋಡಿ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್, ನನ್ನ ಹೆಸರು ಶಿವಪ್ರಕಾಶ್ ಅಂತ, ಈ ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ.
ನಾವು ಈ ಸಂಸ್ಥೆನ 12 ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿದ್ದೀವಿ. ಇದು ಶುರು ಆಗ್ಬೇಕಾದ್ರೆ ನಮ್ಮ ಲಿಂಗೈಕ್ಯ ಬಿಜ್ಜಳ್ಳಿ ನಾಗಣ್ಣವರು, ಆಮೇಲೆ ಕೋವಾ ರೇವಣ್ಣವರು, ಲಿಂಗೈಕ್ಯ ಕೋವಾ ರೇವಣ್ಣವರು ಅಂತಿದ್ರು. ಅವರೆಲ್ಲ ಈ ಸಂಸ್ಥೆಗೆ ಸ್ತಂಭಗಳಿದ್ದಾಗೆ ಅವರು ಶುರು ಮಾಡಿದ್ದು ಇವತ್ತು ಇಲ್ಲಿವರೆಗೂ ಬಂದಿದೆ. ಭಾಳಷ್ಟು ಜನ ಇದರಲ್ಲಿ ದಾನಿಗಳಿದ್ದಾರೆ. ಈಗ ನಮ್ಮ ಜೊತೆಗೆ ಈಗ ರೀಸೆಂಟಾಗಿ ನಮಗೆ ಅಕ್ಕಮ್ಮ ಕುಟುಂಬದವರು ಕೂಡ ಸೇರ್ಕೊಂಡಿದ್ದಾರೆ. ಸೊ ಈ ರೀತಿ ಒಂದು, ಯಾಕಂದರೆ ಇಂಥ ಒಂದು ಕಾರ್ಯ 2 ದಿವಸ ನಡಿಬೇಕಂತಂದರೆ ಭಾಳ ಕಷ್ಟ ಇದೆ ಇವತ್ತು ಬೆಂಗಳೂರಲ್ಲಿ. ಯಾಕಂದರೆ ದಾನಿಗಳು ಭಾಳ ಮುಖ್ಯ ಆಗ್ತಾರೆ. ಇಂಥ ದಾನಿಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ನಾಮಕಾವಾಸ್ತೆ ಬರೀ ಹೆಸ್ರಿಗಷ್ಟೇ ನಾವು ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷರು ಇರ್ಬೋದು. ಯಾಕಂದರೆ ಆ ದಾನಿಗಳಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ಈ ಥರ 2 ದಿವಸ ಬೆಳಗ್ಗೆ ತಿಂಡಿ, ಊಟ ಮತ್ತು ರಾತ್ರಿ ಪ್ರಸಾದ ಇಷ್ಟಕ್ಕೂ ಕಾರ್ಯಕ್ರಮ. ಅದು ಏನು ಬೇರೆ ಕಡೆ ಎಲ್ಲ ನೀವೆಲ್ಲ ನೋಡಿರ್ಬೋದು, ಬರೀ ಬಾಳೆ ಎಲೆ ಹಾಕೋದಿಲ್ಲ, ಬರೀ ಪ್ಲೇಟಲ್ಲಿ ಬಫೆ ಮೀಲ್ಸ್ ಥರ ಕೊಡ್ತಾರೆ. ಆದರೆ ಇಲ್ಲಿ ಹಂಗಲ್ಲ. ನಾವು 12 ವರ್ಷಗಳಿಂದ ಒಬ್ಬಟ್ಟೂಟನೇ ಹಾಕ್ಸ್ಕೊಂಡ್ಬರ್ತಾ ಇದ್ದೀವಿ. ಅದು ಗುರುಗಳ ಆದೇಶ. ಆ kedarnath ಮತ್ತು ನಮ್ಮ ಜಗದ್ಗುರುಗಳು ಅವರಿಬ್ಬರು ಆಶೀರ್ವಾದದಿಂದ ಈ ಕಾರ್ಯಕ್ರಮ ಸತತವಾಗಿ ಯಾವುದೇ ಒಂದು ಕುಂದು ಕೊರತೆ ಇಲ್ದಂಗೆ ನಡೀತಾ ಇದೆ. ಇದೇ ರೀತಿ ಸಹಕಾರ ಎಲ್ಲರೂ ಕೊಟ್ಟು ನಮ್ಮ ನೆಕ್ಸ್ಟ್ ಈ ಜನ್ರೇಷನ್ ಏನಿದೆ, ಮುಂದಿನ ನಮ್ಮ ಮಕ್ಕಳು ಎಲ್ಲರೂ ಇದೇ ಥರ ನಡ್ಸ್ಕೊಂಡೋಗಿ. ಯಾಕೆಂತಂದರೆ ಕೇದಾರ್ನಾಥಕ್ಕೆ ಹೋಗಿ ಬರೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಗೌರಿಕುಂಡ್ಗೆ ಹೋಗಿ ಗೌರಿಕುಂಡಿಂದ 14 ಕಿಲೋಮೀಟ್ರ್ ನಡಿಬೇಕಾಗತ್ತೆ. 14 ಕಿಲೋಮೀಟ್ರ್ ನಡ್ಕೊಬಂದು ಪ್ರತಿ ವರ್ಷನೂ ಆ ಕಿರೀಟನ 4 ದಿವಸ ಟ್ರೆಕ್ಕಿಂಗಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ 4 ದಿವಸ ಬೆಟ್ಟ ಹತ್ಕೊಂಡು ನಾವು ಕುಟುಂಬ ಸಮೇತರಾಗಿ ಹೋಗಿ ಬಂದಿದ್ದೀವಿ. ಯಾಕಂದರೆ ಆ ಪುಣ್ಯ ಎಲ್ಲರಿಗೂ ಸಿಗೋದಿಲ್ಲ. ಯಾಕಂದರೆ 4 ದಿವಸ ಜೊತೆಗೆ ಹೋಗಬೇಕು. ಆ ಏನು ಗುರುಗಳು ಹಾಕ್ಕೊಂಡಿರ್ತಾರೆ, ಅದನ್ನು ದೇವಸ್ಥಾನ ಓಪನ್ ಆಗಕ್ಕೆ 4 ದಿವಸ ಮುಂಚೆ ತೊಗೊಂಡೋಗ್ತಾರೆ ಕೆಳಗಡೆ ಗೌರಿಕುಂಡ್ ಅಂತ. ಗೌರಿಕುಂಡಿಂದ ಮೇಲೆ ಕೇದಾರ್ನಾಥಕ್ಕೆ 4 ದಿವಸ ಮಧ್ಯ ಮಧ್ಯೆ ಒಂದೊಂದು ಊರುಗಳಲ್ಲಿ ರಾತ್ರಿ ಹಾಲ್ಟ್ ಆಗಿ 4 ದಿವಸ ಆಗುತ್ತೆ ಮೇಲೆ ಹೋಗೋಷ್ಟೊಳಗೆ.
ಸೊ ಈ ಸಾಮಾಜಿಕ ಕಾರ್ಯ ಪ್ರತಿ.
ಗೌರಿಕುಂಡಿಂದ ಅನಿಲ್ ಕುಮಾರ್, ನಾವು ಪ್ರಧಾನ ಕಾರ್ಯದರ್ಶಿಗಳು.